ಶಿಕ್ಷಣ ಪವಿತ್ರವಾಗಿದ್ದು ಶ್ರದ್ಧಾಭಕ್ತಿಯಿಂದ ವ್ಯಾಸಂಗ ಮಾಡಿದರೆ ವಿದ್ಯಾರ್ಥಿಗಳ ವ್ಯಕ್ತಿತ್ವ ಬದಲಾವಣೆಯಾಗಲು ಸಾಧ್ಯವಾಗುತ್ತದೆ ಎಂದು ನಿಸರ್ಗ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಮಾಜಿ ಪಾಲಿಕೆ ಸದಸ್ಯರಾದಂತಹ ಹಾಗೂ ತೋಟಗಾರಿಕೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಎಚ್ ಎನ್ ಗಂಗಾಧರ್ ಹೇಳಿದ್ದಾರೆ. ಹೆಗ್ಗನಹಳ್ಳಿಯ ನಿಸರ್ಗ ಪ್ರೌಢಶಾಲಾ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಬೀಳ್ಕೊಡುಗೆ, ಪೋಷಕರಿಗೆ ಪಾದಪೂಜೆ ಸೇರಿದಂತೆ ಪೋಷಕರಿಗೆ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಸೇರಿದಂತೆ ನಿಸರ್ಗ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಮಾಜಿ ಪಾಲಿಕೆ ಸದಸ್ಯ ಹಾಗೂ ತೋಟಗಾರಿಕೆ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಎಚ್ ಎನ್ ಗಂಗಾಧರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ಗುರಿಯಿಂದ ಮನೋಬಲ ಹೆಚ್ಚುತ್ತದೆ, ಗುರುಗಳ ಮಾರ್ಗದರ್ಶನ ಪಡೆದು ಬದಲಾವಣೆಯನ್ನು ತರುವ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು. ಶಾಲಾ ಅವಧಿಯಲ್ಲಿನ ಶಿಕ್ಷಣದ ಜೊತೆಗೆ ಮಕ್ಕಳು ಸ್ವಯಂ ಪ್ರೇರಿತರಾಗಿ ಮನೆಯಲ್ಲಿ ಸುತ್ತ ಆ, ಅಭ್ಯಾಸ ಮಾಡುವುದರಿಂದ ಮಹತ್ತರ ಸಾಧನೆ ಮಾಡಬಹುದು. ಅದರಂತೆ ಪೋಷಕರ ಜವಾಬ್ದಾರಿಯು ಪ್ರಾಮುಖ್ಯತೆ ಇರುತ್ತದೆ ಎಂದು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮೂಲಕ ಜಯಶಾಲಿಯಾಗಿರಿ ಎಂದು ಶುಭ ಹಾರೈಸಿ ಎಚ್ ಎನ್ ಗಂಗಾಧರ್ ಮಾತನಾಡಿದ್ದಾರೆ. ಪೋಷಕರ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ವಿಜೇತರಾದವರಿಗೆ ಬಹುಮಾನ ಮತ್ತು ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಗಿದ್ದು, ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಸಿಬ್ಬಂದಿಯವರು ಮತ್ತು ಇನ್ನಿತರರು ಮುಖಂಡರು ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ದರು.
ಹಾಕೊಳ್ಳಿ. ತಸ್ಯಾಂ ಶ್ರೀಂ ದೇವತಾಭ್ಯೋ ನಮೋ ನಮಃ. ಹರಿಃ ಓಂ. ತಸ್ಯಾಂ ಶ್ರೀಂ ದೇವತಾಭ್ಯೋ ನಮಸ್ಕಾರಂ ಸಮರ್ಪಯಾಮಿ. ಹರಿಃ ಓಂ. ಎಲ್ಲ ತಟ್ಟೆಗಳನ್ನು ಸೈಡಿಗೆ ತಗೊಳ್ಳಿ.
ಮತ್ತು ನಾನು ತುಂಬ ಇಲ್ಲಿ ಲೋ ಲೆವೆಲ್ ಇರೋದ್ರಿಂದ ನಾನು ಮೊದಲಿಲ್ಲಿದ್ದೆ. ಇವಾಗ ತುಂಬ ಬೆಳೆದಿದ್ರು ಕೂಡ ನನಗೆ ಇಲ್ಲಿ ಒಳ್ಳೆ ಎಜುಕೇಷನ್ ಇದೆ. ನನ್ನ ಮಗನಿಗೆ ಒಂದು ಒಳ್ಳೆ ಸಂಪ್ರದಾಯ ಕಲಿಸಿದ್ದಾರೆ. ಇವತ್ತು ಹೇಳ್ಬೇಕಂದ್ರೆ ಅವ್ನ ಮನೆಯಿಂದ ಬರ್ಬೇಕಾದ್ರೆ ಇವತ್ತು ಅಳ್ತಾ ಬಂದಿದ್ದಾನೆ. ಏಕೆಂದರೆ ನಮ್ಮ ಇವತ್ತಿನ ಮಕ್ಕಳುಗಳು ಯಾವ ಥರ ಬೆಳೀತಾ ಇದ್ದಾರೆ ಅಂತ ಅಕ್ಕಪಕ್ಕ ನೋಡಿದ್ರೆ ತುಂಬ ಬೋರ್ ಆಗ್ತಾಯಿತ್ತು. ಆದರೆ ನನ್ನ ಮಗನಿಗೆ ಇಷ್ಟು ಶಿಸ್ತು ಕಲಿಸಿದ್ದಾರೆ ಅಂತ ನನಗೆ ತುಂಬ ಹೆಮ್ಮೆ.
Bureau report Ayyanna master, Bharata Vaibhava news, Bengaluru.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your.